ಸತ್ಸಂಗ ಪ್ರಾರಂಭ ಆಗತ್ತೆ. ಶಾಸ್ತ್ರದಲ್ಲಿ ಒಂದು ಮಾತು ಬರುತ್ತೆ, ನಗುರೋರಧಿಕಂ ಅಂತ. ಅಂದ್ರೆ ಪ್ರಪಂಚದಲ್ಲಿ ಗುರುವಿಗಿಂತಲೂ ಹೆಚ್ಚಿನದು ಯಾವುದು ಇಲ್ಲ, ಗುರುವಿಗಿಂತಲೂ ಕೂಡ ಮೇಲಾಗಿರ್ತಕ್ಕಂಥದ್ದು ಯಾವುದು ಇಲ್ಲ ಅಂತ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ನಾವ್ ಹೇಳ್ತೇವೆ. ತಾಯಿಯ ಆದ್ಮೇಲೆ ತಂದೆಯ ಆದ್ಮೇಲೆ ಮೂರನೇ ಸ್ಥಾನವನ್ನ ನಮ್ಮ ಧರ್ಮದಲ್ಲಿ ನಾವು ಗುರುವಿಗೆ ಕೊಟ್ಟಿದ್ದೇವೆ. ತಂದೆ ತಾಯಿಗಳು ಜನ್ಮವನ್ನ ಕೊಡ್ತಾರೆ. ಜನ್ಮವನ್ನ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಗಳು ಆದ್ಮೇಲೆ ಬರ್ತಕ್ಕಂಥದ್ದು ಗುರುವಿನ ಸ್ಥಾನ. ಸದ್ಬುದ್ಧಿಯನ್ನ ಕೊಟ್ಟು ಆ ಒಬ್ಬ ಆ ಮಗು ಜೀವನದಲ್ಲಿ ಒಬ್ಬ ಸಮರ್ಥನಾಗಿ, ಸಾತ್ವಿಕನಾಗಿ, ಧರ್ಮವಂತನಾಗಿ ಬದುಕಲಿಕ್ಕೆ ಗುರು ಸಹಾಯ ಮಾಡ್ತಾನೆ ಎನ್ನುವಂಥದ್ದು. ಅನೇಕ ಜನ್ಮದಿಂದ ಬಂದಂತ ಈ ಮಿಥ್ಯ ಸಂಸಾರದ ವಾಸನೆಯನ್ನ ನಾವು ಅವನ ಕೃಪೆಯಿಂದಲೇ ಕಳ್ಕೋಬೇಕಾಗತ್ತೆ. ನಮ್ಮ ಒಳಗಡೆ ಇರ್ತಕ್ಕಂಥ ಆನಂದ ಸ್ವರೂಪ ಏನಿದೆ, ಆ ಆನಂದ ಸ್ವರೂಪವನ್ನ ಪಡ್ಕೋಬೇಕು, ಮೋಕ್ಷ ಪ್ರಾಪ್ತಿಯನ್ನ ಮಾಡ್ಕೋಬೇಕು ಅಂದ್ರೆ ನಮಗೆ ಸಮರ್ಥ ಗುರು ಬೇಕೇ ಬೇಕು. ಸರ್ವ ಚಿಂತಾವಧಿರ್ ಗುರು ಅಂತ ಒಂದು ಮಾತು ಬರುತ್ತೆ. ಅಂದ್ರೆ ಗುರು ಎಲ್ಲ ಚಿಂತೆಗಳಿಂದಲೂ ಕೂಡ, ಸಂಸಾರ ವಾಸನೆಗಳಿಂದಲೂ ಕೂಡ, ಅನೇಕ ಜನ್ಮಾರ್ಜಿತ ಕರ್ಮ ಬಂಧನಗಳಿಂದಲೂ ಕೂಡ ನಮ್ಮನ್ನ ಆ ಕರ್ಮಗಳನ್ನ ಕಳೆದು ಮೋಕ್ಷಕ್ಕೆ ಅಡ್ಡ ಬರ್ತಕ್ಕಂಥ ಎಲ್ಲ ವಿಘ್ನಗಳನ್ನ ಬಿಡಿಸಿ ಸುಲಭ ದಾರಿಯಿಂದ ಸುಖವಾಗಿ ನಮ್ಮನ್ನ ದಾಟಿಸ್ತಾನೆ. ಈ ಸಂಸಾರದ ಈ ಸಾಗರ ಏನಿದೆ, ಈ ಸಂಸಾರ ಅನ್ನುವಂತ ಸಾಗರವನ್ನ ಸುಲಭವಾಗಿ ನಮ್ಗೆ ಆತ ದಾಟಿಸ್ತಾನೆ ಅಂತ ಈ ವಾಕ್ಯದ ಅರ್ಥ. ಜಗತ್ತಿನಲ್ಲಿ ಅಹೇತುಕವಾಗಿರ್ತಕ್ಕಂಥ ಪ್ರೀತಿಯಿಂದ ಸಂಸಾರ ವ್ಯಾಮೋಹದಿಂದ ಮೇಲೆತ್ತಿ ಪರಮಾತ್ಮನ ಪದದಲ್ಲಿ, ಅವನ ಪಥದಲ್ಲಿ ನಮ್ಮನ್ನ ನೆಲೆಗೊಳಿಸ್ತಕ್ಕಂಥ ಪರಮ ಪವಿತ್ರವಾಗಿರ್ತಕ್ಕಂಥ ಆಪ್ತ ಯಾರಪ್ಪ ಅಂದ್ರೆ ಶ್ರೀ ಗುರು ಮಾತ್ರ. ಅವನೇ ನಿಜವಾಗಿರ್ತಕ್ಕಂಥ ಆಪ್ತ. ಸರ್ವಜ್ಞ ಒಂದು ಮಾತನ್ನ ಹೇಳ್ತಾನೆ, ಬಂಧುಗಳಾಗಿರ್ತಕ್ಕಂಥವ್ರು ಬಂದುಂಡು ಹೋಗುವವರು ಬಂಧನವ ಕಳೆಯಲಾರರು, ಬಂಧನವ ಕಳೆವ ಗುರುವಿಗಿಂತಲೂ ಮಿಕ್ಕ ಬಂಧುಗಳುಂಟೆ ಸರ್ವಜ್ಞ ಅಂತ. ಅಂದ್ರೆ ಬಂಧನಗಳನ್ನ ಕಳೀತಕ್ಕಂಥವನು ಕೇವಲ ಗುರು ಮಾತ್ರ. ಗುರುವಲ್ಲದೆ ಯಾರೂ ಕೂಡ ನಮ್ಮ ಬಂಧನವನ್ನ ಕಳೀಲಿಕ್ಕಾಗೋದಿಲ್ಲ. ಈ ಸಂಸಾರ ಬಂಧನ ಏನಿದೆ, ಈ ಸಂಸಾರ ಬಂಧನವನ್ನ ಕಳೀತಕ್ಕಂಥವನು ಗುರು ಮಾತ್ರ. ಹಾಗಾಗಿ ಅವನಿಗಿಂತಲೂ ಕೂಡ ಹಿತವಂತರು, ಅವನಿಗಿಂತಲೂ ಕೂಡ ಆತ್ಮೀಯರು ನಮಗೆ ಯಾರೂ ಕೂಡ ಸಿಗೋದಿಲ್ಲ.
ಸ್ವಾರ್ಥ ಪ್ರಪಂಚದೊಳಗಡೆ ಎಲ್ಲವೂ ಕೂಡ ಸ್ವಾರ್ಥವ್ಯ, ಎಲ್ಲ ಸಂಬಂಧಗಳಿಗೂ ಕೂಡ ಸ್ವಾರ್ಥವ್ಯ, ಎಲ್ಲವೂ ಕೂಡ ನಮ್ಮ ಹತ್ರ ಏನಾದ್ರೂ ಇದ್ರೆ ಮಾತ್ರ ಬರ್ತಾರೆ, ನಾವೇನೂ ಇಲ್ಲ ಅಂದ್ರೆ ಯಾರೂ ಬರೋದಿಲ್ಲ. ಅಂತಹ ಸ್ವಾರ್ಥ ಪ್ರಪಂಚದೊಳಗಡೆ ನಮಗೆ ನಿಸ್ವಾರ್ಥವಾಗಿ ನಮ್ಮನ್ನ ಸಂಸಾರ ಸಾಗರಕ್ಕೆ ಕರ್ಕೊಂಡೋಗಿ ನಮಗೆ ಈ ಸಂಸಾರದ ಈ ವಾಸನೆಯನ್ನ ದೂರ ಮಾಡಿ ನಮಗೆ ನಿಜವಾಗಿರ್ತಕ್ಕಂಥ ಆತ್ಮ ಸ್ವರೂಪವನ್ನ ಕೊಡ್ತಕ್ಕಂಥ ಗುರುವಿಗೆ ನಾವು ಏನನ್ನ ಕೊಡ್ಲಿಕ್ಕೆ ಸಾಧ್ಯ? ಹಾಗಾಗಿ ಇವತ್ತು ಗುರುವಿನ ಕೆಲವೊಂದು ಆ ವಾಣಿಗಳನ್ನ ಸ್ವಯಂ ಅವರು ದೇಹದಲ್ಲಿ ಇದ್ದಾಗ ಹೇಳಿದಂತ ಕೆಲವೊಂದು ವಾಣಿಗಳನ್ನ ನಾವು ಹೇಳಿ ಆ ವಾಣಿಯನ್ನ ನಾವು ನಮ್ಮ ಜೀವನದಲ್ಲಿ ನಡ್ಸ್ಕೊಂಡು ಮುನ್ನಡೆಯೋಣ ಅಂತ ಹೇಳ್ತಾ ಆ ಗುರುಗಳು ಹೇಳಿದಂತ ಕೆಲವೊಂದು ವಾಣಿಗಳನ್ನ ನಾನೀಗ ಹೇಳ್ತೇನೆ. ಒಮ್ಮೊಮ್ಮೆ ಮಗುವಿನಂತೆ ಮುಗ್ಧವಾಗಿ, ತಾಯಿಯಂತೆ ಕರುಣಾಳುವಾಗಿ, ಇದ್ದಕ್ಕಿದ್ದಂತೆ ಕುಡಿದ ಹಮಲಿನ ವ್ಯಕ್ತಿಯಂತೆ, ಮತ್ತೊಮ್ಮೆ ಜ್ಞಾನಿಯಂತೆ ಕಂಗೊಳಿಸ್ತಾ ಇದ್ದಂತಹ ಗುರುನಾಥರು ಭಕ್ತರ ಪಾಲಿನ ಆಶಾಕಿರಣವೇ ಆಗಿದ್ರು. ಕಷ್ಟ ಕಾರ್ಪಣ್ಯದಿಂದ ಕಂಗೆಟ್ಟು ಬರ್ತಕ್ಕಂತಹ ಭಕ್ತರ ಕೂಗಿಗೆ ಧ್ವನಿಯಾಗಿ ಎಲ್ಲಿದ್ರೂ ಕೂಡ ಪ್ರತ್ಯಕ್ಷವಾಗಿ ಅವರ ಈತಿಯನ್ನ ಪರಿಹರಿಸ್ತಾ ಇದ್ರು. ಭಕ್ತರು ಯಾರಾದ್ರೂ ಬಂದ್ರೆ ಅವ್ರು ಅಳ್ತಾ ಇದ್ರೆ ತಾವು ಕೂಡ ಅಳ್ತಾ ಇದ್ರು. ಕೆಲವು ಸಾತ್ವಿಕರು ಬಂದ್ರೆ ಅವರಿಗೆ ಸಮಾಧಾನವನ್ನ ಮಾಡ್ತಾ ಇದ್ರು. ಅದೇ ರೀತಿ ಆ ಕೆಲವೊಬ್ರು ದುರ್ಜನರು, ದುಷ್ಟರು ಬಂದ್ರೆ ಸಿಟ್ಟಾಗ್ತಾ ಇದ್ರು, ಗದರ್ತಾ ಇದ್ರು. ಪರೀಕ್ಷೆ ಮಾಡ್ಲಿಕ್ಕೆ ಬರ್ತಕ್ಕಂಥವರ ಕಣ್ಣನ್ನ ತಪ್ಪಿಸಿ ಗುರುನಾಥರು ಹೋಗ್ತಾ ಇದ್ದಂಥದ್ದು ಬಹುಶಃ ಗಾಳಿಯ ತರವೇ ಹೋಗ್ತಾ ಇದ್ರು. ಸಾತ್ವಿಕರು ಎಲ್ಲಾದ್ರೂ ಬಂದ್ರೆ ಅವರಿಗೆ ಎಲ್ಲೇ ಇದ್ರು ಕೂಡ ಅವರಿಗೆ ದರ್ಶನವನ್ನ ಕೊಡ್ತಾ ಇದ್ರು. ಇದೋ ಊರ್ನಲ್ಲಿಲ್ಲ, ಇಂದೋ ಬರ್ತಾರೆ ಅಂತೇಳಿ ಗೊತ್ತಿಲ್ಲ ಅಂತೇಳಿ ಯಾರಾದ್ರೂ ಕೂಡ ಗುರುಗಳ ನಿವಾಸದಲ್ಲಿ ಹೇಳಿದ್ರು ಕೂಡ ಅವ್ರ ಉತ್ತರವನ್ನ ಹೇಳಿ ಮುಗಿಸುವ ಮುನ್ನ ಎಲ್ಲಿಂದ ಬಂದು ಇಳಿತಾ ಇದ್ರು. ಒಟ್ಟು ಸಾತ್ವಿಕರು ಎಲ್ಲಿ ಬಂದ್ರು ಕೂಡ, ಯಾವಾಗ ಗುರು ನಿವಾಸಕ್ಕೆ ಬಂದ್ರು ಕೂಡ ಅವರಿಗೆ ಲಭ್ಯ ಇರ್ತಾ ಇದ್ರು ಗುರುನಾಥರು. ಜನ ಎಲ್ರೂ ಕೂಡ ಮುತ್ಕೊಂಡಾಗ್ಲೂ ಕೂಡ ಯಾರಿಗೂ ಕೂಡ ಕಾಣದಂತೆ ಇನ್ನೆಲ್ಲೋ ಹೋಗ್ಬಿಡ್ತಾ ಇದ್ರು. ಸದಾ ಮನೆ ಮುಂದೆ ಹಸುಗಳು ಕೂತ್ಕೊಳ್ತಾ ಇದ್ದಂತ ಅರಳಿ ಕಟ್ಟೆಗಳ ಸುತ್ತ ನಾಲ್ಕು ನಾಯಿಗಳು ಅವರ ಜೀವನದ ಉದ್ದಕ್ಕೂ ಕೂಡ ಭೂಷಣದಂತೆ ಇರ್ತಾ ಇದ್ವು. ಸದಾ ಒಂದು ಟವೆಲ್ಲು ಅಥವಾ ಒಂದು ಮಾಸಿದ ಪಂಚೆ, ಹೆಗಲ ಮೇಲೆ ಒಂದು ಟವಲ್ಲು, ಕಾಲ್ಗೊಂದು ಜೊತೆ ಹವಾಯಿ ಚಪ್ಪಲಿಯನ್ನ ಹಾಕೊಂಡು ಕೈಯಲ್ಲೊಂದು ಹೂವು, ಹಣ್ಣು, ತಿಂಡಿ ತುಂಬಿರ್ತಕ್ಕಂಥ ಚೀಲ ಇವು ಅವರ ನಿತ್ಯ ಬಳಕೆಯ ವಸ್ತುಗಳಾಗಿದ್ದು. ಸಂಕಲ್ಪ ಮಾಡ್ಕೊಂಡ್ರೆ ಕ್ಷಣಾರ್ಧದಲ್ಲಿ ಏನನ್ನು ಬೇಕಾದ್ರೂ ಕೂಡ ಸೃಷ್ಟಿ ಮಾಡ್ತಕ್ಕಂಥ ತಾಕತ್ತಿದ್ರು ಕೂಡ ಗುರುಗಳು ಯಾವುದನ್ನು ಕೂಡ ಸ್ವಾರ್ಥಕ್ಕಾಗಿ ಬಳಸ್ಕೊತಾ ಇರ್ಲಿಲ್ಲ, ಯಾವುದನ್ನು ಬಳಸ್ಕೊತಾ ಇರ್ಲಿಲ್ಲ. ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಅನ್ನುವಂತಹ ಸ್ಥಿತಿಯಲ್ಲಿ ಗುರುಗಳು ಇರ್ತಾ ಇದ್ರು. ಸಾತ್ವಿಕರು ಅಥವಾ ಇನ್ಯಾರೇ ಆಗ್ಲಿ ಲೌಕಿಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಏನೇ ಬೇಡಿದ್ರು ಕೂಡ ಎಲ್ಲರಿಗೂ ಕೂಡ ಅಸ್ತು ಅಂತೇಳಿ ಆಶೀರ್ವಾದವನ್ನ ಮಾಡಿ ಕೊಡಿಸ್ತಾ ಇದ್ದಂತಹ ಗುರುನಾಥರು ತನಗಾಗಿ ಬಹುಶಃ ಯಾವತ್ತು ಏನನ್ನು ಕೇಳ್ಕೊಳ್ಳದೆ ಇದ್ರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಸದಾ ಸಂಸಾರದಲ್ಲಿ ಗುರುಗಳು ಇದ್ರೂ ಕೂಡ ಮಕ್ಕಳು, ಮೊಮ್ಮಕ್ಕಳು, ಚಿಕ್ಕಪ್ಪ, ದೊಡ್ಡಪ್ಪ ಎಲ್ಲ ಸಂಬಂಧವನ್ನ ಗುರುಗಳು ಇಟ್ಕೊಂಡಿದ್ರು ಕೂಡ ಅದು ಕೇವಲ ಕರ್ತವ್ಯ ನಿರತ ಸಂಬಂಧವಾಗಿತ್ತೇ ವಿನಃ ಅದು ಮೋಹದ ಸಂಬಂಧ ಆಗಿರ್ಕಿಲ್ಲ. ಕ್ಷಮೆ ಅವರಲ್ಲಿದ್ದಂತ ದೊಡ್ಡ ಗುಣ. ತನಗಷ್ಟೇ ಯಾರೇ ಅವಮಾನ ಮಾಡಿದ್ರು ಕೂಡ ತಾಯಿ ಮಕ್ಕಳನ್ನ ಯಾವ ರೀತಿ ಕ್ಷಣಾರ್ಧದಲ್ಲಿ ಆ ಕ್ಷಮಿಸಿ ಮುನ್ನಡೀತಾರೋ ಅದೇ ರೀತಿಯಲ್ಲಿ ಗುರುಗಳು ಕೂಡ ತಪ್ಪನ್ನೆಲ್ಲವನ್ನ ಒಪ್ಪಿ ಸರಿದಾರಿಯಲ್ಲಿ ನಡಿಲಿಕ್ಕೆ ಇಚ್ಛಿಸಿದಂತಹ ಆ ಭಕ್ತರನ್ನ ಒಪ್ಕೋತಾ ಇದ್ರು. ಪರೀಕ್ಷೆಯನ್ನ ಮಾಡ್ಲಿಕ್ಕೆ ಬಂದಂತ ಅದೆಷ್ಟೋ ದುರಂಕಾರಿಗಳಿಗೆ ಅವರ ಜನ್ಮವನ್ನ ಜಾಲಾಡ್ತಾ ಇದ್ದಂತ ರೀತಿ ಅಂತುವ ನಿಜಕ್ಕೂ ಕೂಡ ರೋಚಕ. ಆದರೆ ಅದರ ಉದ್ದೇಶ ಅವರಿಗೆ ತಪ್ಪಿನ ಅರಿವನ್ನ ಮೂಡಿಸೋದಾಗಿತ್ತೆ ವಿನಃ ಅವರನ್ನ ದುಷ್ಟರನ್ನ ಆ ಪರೀಕ್ಷೆಯನ್ನ ಮಾಡ್ಲಿಕ್ಕೆ ಬರ್ತಕ್ಕಂಥವ್ರನ್ನ ಹಿಂಸೆ ಮಾಡೋದಾಗ್ಲಿ ಅಥವಾ ಅವರ ಕಿರಿಕಿರಿ ಮಾಡ್ತಕ್ಕಂಥದ್ದಾಗ್ಲಿ ಆಗಿರ್ಲಿಲ್ಲ. ಊರ್ನಲ್ಲಿದ್ದಾಗ ಗುರುಗಳು ಪ್ರತಿದಿನ ಬೆಳಿಗ್ಗೆ ಊರೊಳಗಡೆ ಹೋಗಿ ಈಶ್ವರ ದರ್ಶನವನ್ನ ಮಾಡಿ ಅದರ ಹಿಂದೆ ಇದ್ದಂತ ಮಜ್ಜಿಗೆಹಳ್ಳಿ ಮಠದ ಯತೀಶ್ವರರ ಸಮಾಧಿಯ ಸಮೀಪವೋ ಅಥವಾ ಅರಳಿ ಮರದ ಕೆಳಗಡೆಯೋ ಕುಳ್ಕೋತ ಕುಳಿತ್ಕೋತಾ ಇದ್ರಂತೆ. ಅವರಿಗೆ ಆ ಜಾಗವೇ ದರ್ಬಾರ್ ಹಾಲ್ ಕೂಡ ಆಗಿರ್ತಾ ಇತ್ತಂತೆ. ಅದರ ಎದುರುಗಡೆ ಇರ್ತಕ್ಕಂಥ ಈಶ್ವರನಿಗೆ ಎಷ್ಟು ಹಾಲಭಿಷೇಕ ಮಾಡಿದ್ರು ಕೂಡ, ಎಷ್ಟು ಹೂವನ್ನ ಹಾಕಿದ್ರು ಕೂಡ ಗುರುನಾಥರಿಗೆ ತೃಪ್ತಿ ಆಗ್ತಾ ಇರ್ಲಿಲ್ವಂತೆ. ಬಂದವರ ಹತ್ರ ಎಲ್ಲರ ಹತ್ರವೂ ಕೂಡ ಈಶ್ವರನಿಗೆ ಹಾಲು ನೀರಿನ ಅಭಿಷೇಕವನ್ನ ಮಾಡಿಸ್ತಾ ಇದ್ರಂತೆ ಗುರುಗಳು. ದಾರಿಯಲ್ಲಿ ಎದುರು ಸಿಗ್ತಕ್ಕಂತ ಪ್ರತಿಯೊಬ್ಬರು ಕೂಡ ಗುರುನಾಥರನ್ನ ನರವೇಷಧಾರಿ ಹರ ಅಂತಲೇ ನಂಬಿ ನಮಸ್ಕಾರವನ್ನ ಮಾಡಿ ಹೋಗ್ತಾ ಇದ್ರಂತೆ. ಗುರುನಾಥರು ಮಾತ್ರ ಎಲ್ಲರನ್ನ ಅಣ್ಣ, ಅಯ್ಯ, ಅಮ್ಮ ಅಂತೇಳಿ ಸಂಬೋಧನೆಯನ್ನ ಮಾಡ್ತಾ ಕೈಯಲ್ಲಿದ್ದಂತ ಹಣ್ಣನ್ನ ಬಟ್ಟೆಯನ್ನ ಕೊಟ್ಟು ನಮಸ್ಕರಿಸಿ, ನಂಗೆ ಯಾಕಪ್ಪ ನಮಸ್ಕಾರ ಮಾಡ್ತೀರಾ? ಯಾರಾದ್ರೂ ಗುರುಗಳಿಗೆ ನಮಸ್ಕಾರವನ್ನ ಮಾಡಿದ್ರೆ ನನ್ಗೆ ಯಾಕಪ್ಪ ನಮಸ್ಕಾರ ಮಾಡ್ತೀರಾ? ಮನೇಲಿರ್ತಕ್ಕಂತ ನಿಮ್ಮ ಅಪ್ಪನಿಗೆ ನಿಮ್ಮ ಅಮ್ಮನನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಒಡ ಹುಟ್ಟೋರ್ಗೆ ಮೋಸ ಮಾಡಬೇಡಿ, ಗುರು ಹಿರಿಯರನ್ನ ಗೌರವದಿಂದ ಕಾಣ್ರಯ್ಯ, ಯಾರಲ್ಲೂ ಕೂಡ ಎರಡು ಎಣಿಸದಂತೆ ಬದುಕ್ರಯ್ಯ, ಸದಾ ಕರ್ತವ್ಯ ನಿರತರಾಗಿರಿ ಅಂತೇಳಿ ಅವರಿಗೆ ಬೇಕಾಗಿರ್ತಕ್ಕಂತ ತಿಳುವಳಿಕೆಯನ್ನ ಹೇಳ್ತಾ, ನೋಡ್ರಯ್ಯ ಇದೇ ಕಣ್ರಯ್ಯ ಗುರು ಅಂದ್ರೆ, ಇದೇ ಗುರು ಕಣ್ರಪ್ಪ ಅಂತ ಆಧ್ಯಾತ್ಮವನ್ನ ಅತ್ಯಂತ ಸರಳವಾಗಿ ಹೇಳುವಂತ ರೀತಿ ಅದು ನಿಜಕ್ಕೂ ಕೂಡ ವಿಶಿಷ್ಟವಾಗಿರ್ತಾ ಇತ್ತು. ಸಾಮಾನ್ಯವಾಗಿ ಗುರುನಾಥರು ಸದಾ ಕರ್ತವ್ಯ ನಿರತರಾಗಿ ಇದ್ದಂಥದ್ದು, ಹೆಚ್ಚು ಒಂದು ಕ್ಷಣವನ್ನು ಕೂಡ ಹಾಳು ಮಾಡ್ತಾ ಇರ್ಲಿಲ್ಲ. ಜೊತೆಗಿರ್ತಕ್ಕಂಥವ್ರು ಕೂಡ ಅದೇ ಗುಣವನ್ನ ಇಟ್ಕೋಬೇಕು ಅಂತ ಗುರುಗಳು ಹೇಳ್ತಾ ಇದ್ರಂತೆ. ಆದ್ರೆ ಯಾವುದೇ ಒಂದು ಕೆಲಸವನ್ನ ಯಾರಿಗಾಗಿಯೂ ಅಥವಾ ಯಾರ ಎದುರಿಕೆಗಾಗಿಯೂ ಕೂಡ ನೀವು ಮಾಡಬೇಡ್ರಯ್ಯ, ನೀನೇ ಒಪ್ಪಿ ಮನಪೂರ್ವಕವಾಗಿ ನೀನು ಮಾಡಬೇಕು ಕಣಯ್ಯ, ಅದೇ ನಿಜವಾದ ಪೂಜೆ ಎಂದೂ ಕೂಡ ಯಾರನ್ನು ನೋಯಿಸಬೇಡ, ನೀನು ನೀನು ಕೂಡ ನೋವನ್ನ ಮಾಡ್ಕೋಬೇಡ, ಅದುವೇ ನಿಜವಾದ ಪೂಜೆ, ಮತ್ಯಾವ ಪೂಜೆಯೂ ಕೂಡ ಬೇಡ ಅಂತ ಗುರುಗಳು ಹೇಳ್ತಾ ಇದ್ರಂತೆ.
ನೋಡ್ರಯ್ಯ, ಈ ದೇಹ ತಂದೆ ತಾಯಿಯಿಂದ ಬಂದಿದೆ, ಗೊತ್ತಾಯ್ತಲ್ಲ? ನಾವು ಅವ್ರು ನೀಡಿದ ಬಾಡಿಗೆ ಮನೆಯಲ್ಲಿ ಇದ್ದೀವಿ. ಈ ದೇಹ ಅನ್ನುವಂತ ಬಾಡಿಗೆಯಲ್ಲಿ ಮನೆಯಲ್ಲಿರ್ತಕ್ಕಂಥ ನಾವು ಆ ನಾನು ಯಾರು ಅಂತ ಹುಡ್ಕೋಬೇಕಂಡ್ರಯ್ಯ. ಈ ಬಾಡಿಗೆ ಮನೇನ ಹಾಳಾಗದಂತೆ ಸ್ವಚ್ಛವಾಗಿ ಇಟ್ಕೊಂಡು ನಮ್ಮ ಒಳ್ಳೆತನವನ್ನ ಮಾತು ನಡವಳಿಕೆಗಳಿಂದ ಬೆಲೆಯಾಗಿ ಬಾಳಿ ಮತ್ತೆ ಈ ತಂದೆ ತಾಯಿಗಳಿಗೆ ಅದನ್ನ ಬಿಟ್ಕೊಡ್ಬೇಕಂಡ್ರಯ್ಯ, ಗೊತ್ತೈತೇನ್ರಯ್ಯ ಅಂತಿದ್ರಂತೆ ಗುರುಗಳು. ದುಶ್ಚಟಗಳ ಆಕರ್ಷಣೆ ತಪ್ಪಲ್ಲ, ಆದ್ರೆ ಅದೇನೆಂದು ತಿಳಿದ ಬಳಿಕ ಅದನ್ನ ಬಿಟ್ಬಿಡ್ಬೇಕಂಡ್ರಯ್ಯ. ಅದಕ್ಕೆ ದಾಸರಾಗಿ ಜೀವನವನ್ನ ಹಾಳು ಮಾಡ್ಕೊಳ್ಬಾರ್ದು ಅಲ್ವೇ ಅಂತೇಳಿ ನಸುನಗ್ತಾ ಇದ್ದಂತ ಗುರುನಾಥರ ಮಾತು ಎಲ್ಲ ಜನವ ಜನಾಂಗದವರಿಗೂ ಕೂಡ ತಿಳುವಳಿಕೆ ಆಗಿರ್ತಾ ಇತ್ತು. ಇನ್ನೊಂದು ವಿಚಾರಕ್ಕೆ ಹೋಗ್ತಕ್ಕಂಥದ್ದೇ ಮೈಲಿಗೆ. ಯಾವ ವಿಚಾರಕ್ಕೂ ಹೋಗದೆ ತನ್ನಲ್ಲಿ ತಾನು ನೆಲೆ ನಿಲ್ತಕ್ಕಂಥದ್ದೇ ನಿಜವಾದ ಮಡಿ ಕಣ್ರಯ್ಯ ಅಂತ ಇದ್ದಂತ ಗುರುನಾಥರ ಮಾತು ಮಡಿ ಮೈಲಿಗೆಗಳ ಮೌಢ್ಯಾರ್ಥವನ್ನ ಬಯಲಿಗೆ ಎಳೆಯುವಂಥದ್ದು. ಎಂಥದಯ್ಯ ಸ್ನಾನ? ಈ ಬಿಳಿ ಬಟ್ಟೆ, ಈ ಸ್ನಾನ, ಈ ವಸ್ತ್ರಗಳು ನಿನ್ನೊಳಗಡೆ ಇರ್ತಕ್ಕಂಥ ಈ ಮತ್ಸರ, ಮೋಸ, ಈ ಕೊಳಕು ತಳವನ್ನ ಶುದ್ಧಿ ಮಾಡ್ತವೇನಯ್ಯ? ಅಕಸ್ಮಾತ್ ಏನಾದ್ರೂ ಶುದ್ಧಿ ಮಾಡಿದ್ರೆ ಇವನ್ನೆಲ್ಲ ಮಾಡಿ, ಇಲ್ಲಾಂದ್ರೆ ಆಡಂಬರಕ್ಕಾಗಿ ಅಥವಾ ಯಾರನ್ನೋ ಮೆಚ್ಚೋಕೆ ಮಾಡಬೇಡಿ ಕಣ್ರಯ್ಯ ಅಂತ ಇದ್ದಂತ ಗುರುಗಳ ಮಾತು ಶುದ್ಧ ಅಶುದ್ಧದ ನಿಜಾರ್ಥವನ್ನ ತಿಳಿಸ್ತಾ ಇತ್ತು. ಇನ್ನ ಯಾವುದಯ್ಯ ಜಾತಿ, ನಂಗೆಂತ ಜಾತಿ, ನಿನ್ನ ನಡವಳಿಕೆನೇ ಜಾತಿ ಅನ್ನುವಾಗ ಅವರ ಮನದಲ್ಲಿ ಎಲ್ಲರೂ ಬದಲಾಗಿ ಸಮಾನವಾಗಿ ಬಾಳಿ ಎನ್ನುವಂತ ಆ ತತ್ವ, ಆ ಕಾಳಜಿ ಎದ್ದು ಕಾಣ್ತಾ ಇತ್ತು. ನಿನ್ನ ತಂದೆ ತಾಯಿ ಯಾರಂತ ತಿಳಿತಕ್ಕಂಥದ್ದು ಬಹಳ ಸುಲಭನಪ್ಪ. ನಿನ್ನ ಮಾತು, ನಿನ್ನ ನಡವಳಿಕೆ, ನಿನ್ನ ಆಚಾರ ವಿಚಾರಗಳೇ ನಿಮ್ಮ ತಂದೆ ತಾಯಿ ತಿಳಿತಾ ತಿಳಿತೇನೆಯ. ಅದಕ್ಕೆ ಈ ಜನ್ಮಕ್ಕೆ ಕಾರಣರಾದಂತ ತಂದೆ ತಾಯಿಗಳನ್ನ ಗೌರವ, ಅವರ ತಂದೆ ತಾಯಿಗಳ ಗೌರವಕ್ಕೆ ಧಕ್ಕೆಯಾಗದಂತೆ, ನೋವಾಗದಂತೆ ಬಾಳಬೇಕು ಕಣ್ರಯ್ಯ ಎನ್ನುವಂತ ಗುರುಗಳ ಮಾತು ಸಾರ್ವಕಾಲಿಕ ಸತ್ಯವನ್ನ ಸಾರಿ ಸಾರಿ ಹೇಳುತ್ತೆ. ಅಪ್ಪ ಬಿಟ್ಟೋದ ಆಸ್ತಿ ಅಂದ್ರೆ ಮನೆ, ಒಡವೆ, ಆಸ್ತಿ, ಮರ ಇವೇ ಅಲ್ರಪ್ಪ, ಇವು ಮಾತ್ರ ಅಲ್ಲಪ್ಪ. ನಿನ್ನ ಒಡ ಹುಟ್ಟಿದವರು, ನಿನ್ನ ತಾಯಿ, ನಿನ್ನ ಬಂಧುಗಳು, ಇವೆಲ್ಲ ನಿಜವಾದ ಆಸ್ತಿ ಕಣ್ರಪ್ಪ. ಇವನ್ನ ಇವರನ್ನ ಯಾರಿಗೂ ಕೂಡ ಇವರ ಯಾರಿಗೂ ಕೂಡ ದ್ರೋಹ ಮಾಡಬೇಡಿ. ಮನೆ ಬಾಗಿಲಿಗೆ ಬಂದಂತ ಯಾವ ಜೀವಿಗಳಿಗೂ ಕೂಡ ಅವಮಾನ ಮಾಡಿ ಬರಿಗೈಯಲ್ಲಿ ಕಳಿಸ್ಬೇಡ್ರಯ್ಯ. ಅದುವೇ ನಿಜವಾದ ಹೋಮ, ಅದುವೇ ನಿಜವಾದ ಹವನ ಅಂತೇಳಿ ಅಲ್ಲಿರ್ತಕ್ಕಂಥವರ ಎಲ್ಲರ ಮೌಢ್ಯಗಳನ್ನ ಮಟ್ಟ ಹಾಕ್ತಾ ಇದ್ದಂಥದ್ದು ಗುರುಗಳ ವಿಶೇಷ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಯಾರೇ ತಪ್ಪನ್ನ ಮಾಡಿದ್ರು ಕೂಡ ಗುರುಗಳು ಯಾವತ್ತೂ ಬೈತಾ ಇರ್ಲಿಲ್ವಂತೆ, ಬದಲಿಗೆ ಮೌನವಾಗಿ ಬಿಡ್ತಾ ಇದ್ರಂತೆ. ಯಾರೋ ತಪ್ಪು ಮಾಡ್ತಾರೆ ಅಂತ ನಾನು ನನ್ನ ಕರ್ತವ್ಯವನ್ನ ಬಿಡೋಕ್ಕಾಗಲ್ಲ ಕಣಯ್ಯ, ನಾನು ಸದಾ ನನ್ನ ದಾರಿಲೇ ಇರ್ತೇನೆ, ಬಲವಂತದಿಂದ ನಡೀತಕ್ಕಂಥದ್ದು ಬದಲಾವಣೆ ಆಗೋದಿಲ್ಲ. ಎಂದೋ ಒಂದು ದಿನ ಆ ಆತ ತಿರುಗಿ ಹಿಂದಕ್ಕೆ ನೋಡಿ, ಓ ನಾನು ದಾರಿ ತಪ್ಪು ನಡೆದೆ ಅಂತೇಳಿ ಅವನು ತಿಳಿದು ಸರಿ ದಾರಿಗೆ ಬರ್ತಾನಲ್ಲ, ಅದು ನಿಜವಾದ ಬದಲಾವಣೆ ಕಣ್ರಯ್ಯ ಅಂತೇಳಿ ಆ ಪ್ರತಿಯೊಬ್ಬರು ನಡೆದು ಪಥವನ್ನ ನಿರ್ಮಾಣ ಮಾಡಬೇಕು, ಅವರೇ ನಡೆದು ಪಥವನ್ನ ನಿರ್ಮಾಣ ಮಾಡಬೇಕು, ಅದುವೇ ಪರಿವರ್ತನೆ ಅಂತ ಗುರುಗಳು ಹೇಳ್ತಾ ಇದ್ರಂತೆ. ಗುರುಗಳಿಗೆ ವಿಶೇಷವಾಗಿರುವಂತದ್ದೇನಪ್ಪಾ ಅಂದ್ರೆ ವಿಪರೀತ ಅಲಂಕಾರವನ್ನ ಮಾಡ್ಕೊಳ್ಳೋದು ಮತ್ತೆ ವೇಷಭೂಷಣವನ್ನ ಮಾಡ್ಕೊಳ್ತಾ ಇದ್ದದ್ದನ್ನ ಗುರುನಾಥರು ಯಾವತ್ತೂ ಕೂಡ ಒಪ್ತಾ ಇರ್ಲಿಲ್ವಂತೆ. ಒಂದ್ಸಾರಿ ಯಾರೋ ಒಬ್ಬ ಒಬ್ಬ ವ್ಯಕ್ತಿ ಕೈಗೆ ವಾಚನ್ನ, ಕುತ್ತಿಗೆಗೆ ಚಿನ್ನದ ಸರವನ್ನ, ಬೆರಳಿಗೆ ಉಂಗುರವನ್ನ ಹಾಕೊಂಡು ತನಗೇನೋ ಸಮಸ್ಯೆ ಇದೆ ಅಂತೇಳಿ ಗುರು ನಿವಾಸಕ್ಕೆ ಬರ್ತಾನಂತೆ. ಗುರು ನಿವಾಸಕ್ಕೆ ಆ ವ್ಯಕ್ತಿ ಬಂದು ಗುರುಗಳಿಗೆ ನಮಸ್ಕಾರವನ್ನ ಮಾಡಿ ನಿಂತ್ಕೋತಾನಂತೆ ಗುರುಗಳ ಮುಂದೆ. ಆ ವ್ಯಕ್ತಿಯನ್ನ ನೋಡಿದಂತ ಗುರುಗಳು ಹೇಳ್ತಾರಂತೆ, ನಿಂಗೆಂತದಯ್ಯ ಸಮಸ್ಯೆ? ಪ್ಯಾಂಟ್ ಹಾಕಿದ್ಯಾ, ಸೂಟ್ ಇದೆ, ಉಂಗ್ರ ಇದೆ, ಚೈನ್ ಹಾಕೊಂಡಿದ್ಯಾ, ವಾಚು ಎಲ್ಲವನ್ನ ಹಾಕೊಂಡಿದ್ಯಾ, ಸಮಸ್ಯೆ ಹೆಂಗಯ್ಯ ಬರುತ್ತೆ ನಿನ್ಗೆ? ಸಮಸ್ಯೆ ಇದ್ದಿದ್ರೆ ನನ್ನಂಗಿರ್ತಾ ಇದ್ದೆ ಅಲ್ಲವೇನಯ್ಯ ಅಂತೇಳಿ ಗದರ್ತಾರಂತೆ ಗುರುಗಳು. ಆಗ ಮುಂದುವರೆದು ಗುರುಗಳು ಹೇಳ್ತಾರಂತೆ, ನೋಡಯ್ಯ, ನೀವ್ ಆಡೋ ಮಾತು ಕೆಲಸಗಳೇ ನಿಮ್ಮ ಆಭರಣವಾಗ್ಬೇಕಪ್ಪ. ಬಾಹ್ಯ ಆಡಂಬರದಿಂದ ಹೊರಗಡೆ ದೇಹಕ್ಕೆ ಮಾಡುವಂತ ಅಲಂಕಾರದಿಂದ ಯಾರಿಗೂ ಪ್ರಯೋಜನ ಇಲ್ಲ ಕಣ್ರಯ್ಯ. ನಿನ್ನ ಹತ್ರ ಎಂತ ವಸ್ತುಗಳಿವೆ ಅಂತೇಳಿ ನಾಲ್ಕು ಜನಕ್ಕೆ ತಿಳಿಯುತ್ತೆ ಅಷ್ಟೇಯ, ನಿನ್ನ ಆರ್ಥಿಕ ಸ್ಥಿತಿ ತಿಳಿಯುತ್ತೆ ವಿನಃ ನಿನ್ನೊಳಗಡೆ ಇರ್ತಕ್ಕಂಥ ನಿನ್ನನ್ನ ತಿಳಿಯೋಕೆ ಈ ಯಾವ ಅಲಂಕಾರಗಳು, ಈ ಬಾಹ್ಯ ಆಡಂಬರಗಳು ಸಹಕರಿಸೋಲ್ಲ ಕಣ್ರಯ್ಯ ಅಂತ ಹೇಳ್ತಾ ಇದ್ರಂತೆ ಗುರುಗಳು. ಸದಾ ಅನುಕೂಲವಾಗಿ, ವ್ಯವಸ್ಥಿತವಾಗಿ, ನೆಮ್ಮದಿಯಾಗಿ ಬದುಕಬೇಕಾದದ್ದು ನಮ್ಮ ಉದ್ದೇಶವಾಗಬೇಕೇ ವಿನಃ ನಮ್ಮ ಸಿರಿವಂತಿಕೆಯ ಪ್ರದರ್ಶನ ಆಗಬಾರ್ದು. ಅದರಿಂದ ನಮ್ಮ ಮೇಲೆ ಒಂದ್ ನಾಲ್ಕು ಜನರ ವಕ್ರದೃಷ್ಟಿ ಬಿದ್ದು ಅಸೂಯೆ ಮತ್ಸರಕ್ಕೆ ಕಾರಣ ಆಗತ್ತೆ ಅಲ್ಲವೇ? ಮನುಷ್ಯನ ಕಣ್ಣಿಗೆ ಮರವೇ ಸಿಡಿದೋಗುತ್ತಪ್ಪ. ಅದಕ್ಕೆ ಎರಡು ಕಣ್ಣಾಗುವಂತೆ ಬಾಳ್ಬೇಡ್ರಿ, ಬದಲಿಗೆ ಸಮಾಜದ ಕಣ್ಣಾಗಿ ಬಾಳ್ಬೇಕು ಅನ್ನುವಂತಹ ಗುರುಗಳ ಮಾತಿನಲ್ಲಿ ಅದೆಷ್ಟು ಅರ್ಥ ಅಡಗಿದೆ ಅನ್ನುವಂಥದ್ದನ್ನ ನಾವು ಚಿಂತನೆ ಮಾಡ್ಬೇಕಾಗತ್ತೆ. ಯಾರನ್ನೂ ಯಾರೂ ಬಲವಂತವಾಗಿ ಬದಲಿಸ್ಲಿಕ್ಕೆ ಆಗೋದಿಲ್ಲ. ಆದರೆ ನಮ್ಮ ಒಳ್ಳೆಯ ಆಚರಣೆ ನಡವಳಿಕೆಯಿಂದ ಮೌನವಾಗಿ ಅವರೂ ಕೂಡ ನಮ್ಮನ್ನ ಅನುಸರಿಸುವಂತೆ ಮಾಡಬಹುದು. ಅದುವೇ ನಿಜವಾಗಿರ್ತಕ್ಕಂಥ ಸಮಾಜ ಸೇವೆ ಅಂತ ಗುರುಗಳು ಯಾವಾಗ್ಲೂ ಹೇಳ್ತಾ ಇದ್ರಂತೆ. ನೋಡ್ರಿ, ಮುತ್ತೈದೆ ಅಂದ್ರೆ ರೇಷ್ಮೆ ಸೀರೆಯನ್ನ ಉಟ್ಟು ಮೈತುಂಬ ಬಂಗಾರವನ್ನ ಹೇರ್ಕೊಂಡಿರೋದಲ್ಲ ಕಣ್ರಪ್ಪ. ಯಾವ ಸ್ಥಿತಿಯಲ್ಲಿ ತ್ಯಾಗ, ಸಹನೆ, ಕರುಣೆ, ಕ್ಷಮೆ ಮತ್ತು ದಯೆ, ಈ ಐದು ಮುತ್ತಿನಂತ ಗುಣ ಇರುತ್ತೋ ಅವಳನ್ನ ಮುತ್ತೈದೆ ಅಂತಾರಪ್ಪ. ಅದ್ಬಿಟ್ಟು ಮೈ ತುಂಬ ಬಂಗಾರ ಏರ್ಕೊಂಡವರೆಲ್ಲ, ಅರ್ಶಿನ ಕುಂಕುಮ ಹಾಕೊಂಡವರೆಲ್ಲ ಮುತ್ತೈದೆ ಆಗಲ್ಲಪ್ಪ ಅಂತಿದ್ರಂತೆ ಗುರುಗಳು. ದೇಹಕ್ಕೆ ಬಂಗಾರ ಹಾಕೋದ್ ಯಾಕೆ ಗೊತ್ತೇ? ಬಂಗಾರದಂತ ನಡವಳಿಕೆಯನ್ನ ಇಟ್ಕೋಬೇಕು ಅನ್ನೋದಿಕ್ಕೆ ಸೂಚ್ಯವಾಗಿ ನಾವು ಬಂಗಾರ ಹಾಕೋಬೇಕೇ ವಿನಃ ಅದನ್ನ ಪ್ರದರ್ಶನಕ್ಕಾಗಿ ಅಲ್ಲ ಕಣ್ರಯ್ಯ ಅಂತಿದ್ರಂತೆ ಗುರುಗಳು. ನೋಡಿ, ಹೆಂಡತಿ ಗಂಡನಿಗೆ ಚಂದ ಕಾಣ್ಬೇಕೇ ವಿನಃ ಊರವರಿಗೆಲ್ಲ ಅಲ್ಲ. ಈ ಕಾಲ ಹೆಂಗಪ್ಪ ಬಂದಿದ್ದೆ ಅಂದ್ರೆ, ಹೆಣ್ಮಕ್ಳು ಗಂಡನ ಮುಂದೆ ಅರ್ಕ್ ಸೀರೆ ಉಟ್ಕೋತಾರೆ, ಪುರೋಹಿತರು ಮುಂದೆ ರೇಷ್ಮೆ ಸೀರೆ ಉಟ್ಕೋತಾರೆ. ಅದರ ಬದಲು ಗಂಡನ ಮುಂದೆ ಚಂದವಾಗಿ ಕಂಡ್ರೆ ಆ ಗಂಡಸರು ಬೇರೆ ಕಡೆ ಯಾಕೆ ತಿರುಗ್ತಾರಯ್ಯ ಅಂತೇಳಿ ಸಮಾಜದ ಓರೆ ಕೋರೆಯನ್ನ ನೇರವಾಗಿ ಚುಚ್ತಾ ಇದ್ದಂಥದ್ದು ಗುರುವರ ಗುರುಗಳ ವಿಶೇಷತೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವಿಷ್ಟು ಗುರುಗಳ ಅಪರೂಪದಲ್ಲಿ ಅಪರೂಪವಾಗಿರ್ತಕ್ಕಂಥ ಸ್ವಯಂ ಗುರುಗಳೇ ದೇಹದಲ್ಲಿ ಇದ್ದು ಹೇಳಿದಂತಹ ಗುರುವಾಣಿ ಅಂತ ಹೇಳ್ತಾ, ಇವಷ್ಟು ಗುರುವಾಣಿಯನ್ನ ನಮ್ಮ ಜೀವನದಲ್ಲಿ ನಡವ ಅಳವಡಿಸ್ಕೊಳ್ಳೋಣ. ಅಳವಡಿಸ್ಕೊಂಡು ಮುನ್ನಡೆದಾಗ ಮಾತ್ರ ಈ ಗುರು ದೇಹವನ್ನ ಎತ್ತು ನಮ್ಮ ಭೂಮಿಗೆ ಬಂದದಕ್ಕೂ ಕೂಡ ಸಾರ್ಥಕ ಆಗತ್ತೆ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ.